ಲಡಾಖ್ನ ಕುರುಬ ಸಮುದಾಯದವರು ತಯಾರಿಸಿರುವಂಥ ಉಣ್ಣೆಯ ಬಟ್ಟೆಗಳನ್ನು, ಕುರಿ ಉಣ್ಣೆಯ ಬಟ್ಟೆಗಳನ್ನು ಗಮನಿಸ್ತಾ ಹೋಗ್ತೀರಿ. ಇದು ಲಡಾಖ್ನಲ್ಲಿ ಅತ್ಯುತ್ತಮವಾದ ಒಂದು ಉದ್ಯಮವಾಗಿದೆ. ಇಲ್ಲಿ ನಿಮಗೆ ರಗ್ಗು, ಶಾಲು, ಕೋಟು, ಅಂಗಿಗಳು ಮತ್ತು ಶೂಗಳು, ಏಪ್ರಾನ್, ಕೈ ಗ್ಲೌಸು, ಸ್ವೆಟರ್ಸು,
ಚಿಕ್ಕ ಮಕ್ಕಳ.
ಮಕ್ಕಳ ಆಟೋಟಿಕೆಗಳು, ಮಕ್ಕಳನ್ನು ಇದು ಮಾಡಲಿಕ್ಕೆ, ಬಿಸಿ ಮಾಡಿ ಇಟ್ಕೊಳ್ಳಿಕ್ಕೆ ಅಂತ ಬಳಸುವಂಥ ಲಾಂಗ್ ಕೋಟ್ಸು, ಟೋಪಿ, ರುಮಾಲು, ಶಾಲು ಎಲ್ಲವನ್ನು ಇಲ್ಲಿ ನೀವು ಈ ಒಂದು ಸ್ಟಾಲ್ನಲ್ಲಿ ನೋಡ್ಬೋದು.
I know, I know, I know.
ಚಳಿಗಾಗಿ ಬಳಸ್ತಕ್ಕಂತಹ ಕೋಟುಗಳು, ಟೋಪಿಗಳು ಎಲ್ಲವೂ ಸಹ ಲಡಾಖ್ನ ಕುರುಬರು ಉಣ್ಣೆಯಿಂದ ತಯಾರಿಸಿ ನಮಗೆ ನೀಡಿದ್ದಾರೆ.
I that so I'm working a part like 3 So I work.
ಅದೇ ರೀತಿ ಸಾಕಷ್ಟು
I know, I know. I keep seeing the stories. No, I'm like, oh my god, I miss it.
woollen ಸ್ವೆಟರ್ಸ್ಗಳು ಎಲ್ಲ ಮಾದರಿಯ ಸ್ವೆಟರ್ಸ್ಗಳನ್ನು ಲಡಾಖ್ನ ಕುರುಬರು,
I miss the Desi Wool ka exhibition. I sent my intern to see there. Yeah, she was there, but nobody was there.
ಕುರುಬರು ತಯಾರಿಸಿ ಸಾಮಾನ್ಯ ಜನರಿಗೆ.
I went by 1:30, 2 o'clock on Saturday.
ಅದೇ ರೀತಿ Woollen ಉಂಡೆಗಳು ಸಹ ಅವರು ಕೈಯಲ್ಲೇ ಸಹ ಇದನ್ನು ನೇಯ್ದು,
No, Friday.
ದಾರ, ಉಣ್ಣೆ ದಾರ, ದಾರದ ಉಂಡೆ.
ಉಣ್ಣೆ ದಾರವನ್ನು ಮಾಡಿ ಅದರಿಂದ ನೇಯ್ದು ಸಾರ್ವಜನಿಕರಿಗೆ ಕೊಡ್ತಾರೆ.
The exhibition was there. <laughs> I took like a lot of pictures in Bangalore.
ಇವೆಲ್ಲವೂ ಸಹ ಲಡಾಖ್ನ ಕುರುಬರು ಮಾಡಿ ತಮ್ಮಗಳ ಚಳಿಗಾಲಕ್ಕೆ ಬೆಚ್ಚನೆಯ ಉಡುಗೆಗಳನ್ನು ನೀಡ್ತಾ ಇದ್ದಾರೆ.
The BIC one.